ಆ ಮುದು ಈ ಬೈಕಲ್ಲಿ ನೀರು ಹಾಕಂಗ್ ಕಾಣ್ತೀನಿ ನಾನಾ ನಾನಾ ನಾನಾ.
ಅಣ್ಣ, ಈ ಅಂಗ್ಯಾಗ ಹೋಗ್ರು ದೇವ್ರ ಹಂಗ ಕಾಣ್ತೀನಿ. ಮೊನ್ನೆ ಹಿಡ್ದಳಕ್ ಅಂಗಿ ಬೇರೆ ಹಾಕೊಂತ ಅದ್ರಾಗ ಹಿಂಗ ಕಾಣ್ತಿ.
ಏ ಅಲ್ಲಗೋ ಮರ ಅಲ್ಲ
ಮತ್ತೆ ಎಲ್ಲಿ ನೋಡಿ ಸರ್, ಬೆಂಗಳೂರಲ್ಲಿ ಏನಾದ್ರು ಭೇಟಿಯಾಗಿದ್ರ
ಸರ್, ಗಾಂಧಿನಗರದಲ್ಲಿ ಕಾಯಿ ಮಾತಾಡೋ ನಾನೇ.
ಸರ್? ಗಾಂಧಿನಗರ ಅಲ್ಲ ಸರ್, ಚೋರ್ ಬಜಾರಲ್ಲಿ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ರಲ್ಲ.
ನಾನು ಏ ಹ್ಞೂ ಎಲ್ಲರೂ ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಅಡ್ಡಾಡ್ತೀನಿ ನಾನು.
ಇನ್ನು ದೊಡ್ಡ ಲಾಭ ನಿಂದು.
ಹೆಂಗ
ಎಲ್ಲ ಊರ ಜಾತ್ರೆ ಚಾಲೂ ಅದ, ದೀಡ್ ನಮಸ್ಕಾರ ಕಳೆದು ಹೋಗಿರ್ತಾರ, ತೊಗೊಂಡ್ ಮಾರ್ಕೊಂಬಿಡು.
ಅಂದ್ರೆ ನಾಳೆ ಒಂದು ಟಾಟಾ ಏಸಿ ತೊಗೊಂಬರ್ರಿ ನಾನು.
ಬೇಡ, ಟವರಸ್ ತೊಗೊಂಬ. ಭಕ್ತರು ನೋಡಿಲ್ಲ, ಎಟ್ ಮೈದಾರ ಇಲ್ಲಿ.
ಯಪ್ಪ ನನ್ನ ಕೈಯರ ಬೀಳ ಈಗ ನೋಡು.
ಆಗ ಇಲ್ಲಿ ತೆಗೆದು ಬಿಟ್ಟಿದ್ರೆ ಕೂನ್ ಹತ್ತಿದ್. ಇದ್ಯಾರು ಹಾಕೊಂಡ್ ಬಂದಿಲ್ಲ ಚುಪ್ರ ಇದನ್ನ.
ಇದು ನಮ್ಮ ಅವಂದಿದು.
ನಿಮ್ಮ ಅವಂದ ನಿಮ್ಮ ಅವನ್ ತಲೆ ಕೂದ್ಲೇ ಇಲ್ಲನು?
ಹ್ಮ್ ನಮ್ಮ ಅಂತಂದಾಗ ಯಾರ ತಲೆಯಾಗ ಒಂದು ಕೂದಲೇ ಇಲ್ಲ ಅಪ್ಪಾಜಿ.
ಅಯ್ಯೋ, ಮತ್ತೆ ಆಕಿದಾಗ ನೀ ಹಾಕೊಂಬಂದಿ?
ಅದೇನಾಗೈತೆ ಅಂದ್ರೆ ಇಬ್ರು ನೋಡ್ಬರ್ಕು ಒಂದೈತೆ. ನಾ ಎಲ್ಲರ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಮನ್ಯಾಗ ಇರ್ತಾಳ, ನಾ ಹೊರಗಡೆ ಬರ್ತೀನಿ. ನಾ ಮನ್ಯಾಗಿದ್ದಂದ್ರೆ ನಮ್ಮ ಹಾಕೊಂಡು ಬರ್ತೀನಿ ಅಂತಾಳ, ಹಾಕೊಂಡು ಬಂದ್ಬಿಡ್ತೀನಿ.
ನಿನ್ ತಲೆಯಾಗ ಕೂದ್ಲಿಲ್ಲ, ನಿಮ್ಮ ಅವನ್ ತಲೆಯಾಗೂ ಕೂದ್ಲಿಲ್ಲ ಅಂದ್ರ ನೀ ಬೋಳಿ ಮಗನ?
ಒಟ್ಟ ಇಲ್ಲ. ಹಾ ಉಸಿರು ಹಿಡಿತದ.
ಉಸಿರು ಬಿಡಂಗ ಯಾಕೆ ಚೀರ್ಬೇಕು? ಏನ್ ಅನಬಾರ್ದು ಅಂದ್ರ ಏಯ್, ಏನ್ ಅನ್ಬಾರ್ದು ಅಂತ.
ಎಂತ ಶಬ್ದ ಅಂತ ಗೊತ್ತಾಗ ನಿನಗೆ.
ಈಗ ನಿನ್ ತಲೆಯಾಗ ಕೂದ್ಲಿಲ್ಲ, ನಿನಗೇನತ್ತಾರ?
ಸುಂದರದ ಬೋಳ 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 ಅಂತಾರ.
ಹೌದಾ? ಈಗ ನಿಮ್ಮ ಅವನ್ ತಲೆಯಾಗ ಕೂದ್ಲಿಲ್ಲ, ಆಕಿಗೆ ಏನತ್ತಾರ?
ಸುಂದರದ ಬೋಳಿ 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 ಅಂತಾರ.
ನೀ ಯಾರ ಮಗ?
ಬೋಳಿ ಮಗ ಅಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ಬೇಕು.
ಏ ನಮ್ಮ ಸಬ್ಸ್ಕ್ರೈಬರ್ಸ್ ಭಾಳ ಮಂದಿ
ಅವ್ರದಾರ.
ಅಪ್ಪಾಜಿ. ಸುಮ್ಮನೆ ಬೇರೆ ಬೇರೆ ಹೆಸರಲ್ಲಿ ಕರಿತೀರಿ ನನಗೆ. ಇದು ಭಾಳ ಚಲೋ ನೋಡಿದು ಬೋಳಿ ಮಗ.
ಚಂದತಿಲ್ಲ.
ಏ
ನಾಳೆ ಬಿಡೋದು ಬಿಟ್ಟು ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಮುದೋದಾಗ ಅಲ್ಲಿ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸು.
ಹಾ ಚಿಂತಪಡಿ ಮಾಡಿಸ್ತಪ್ಪಾಜಿ. ಅಪ್ಪಾಜಿ ಬೆಳಿಗ್ಗೆ ಎದ್ದು ಕರ್ಪೂರ ತೊಗೊಂಡು ಅಲ್ಲೇ ಹೋಗ್ಬಿಡ್ತೇನೆ, ಚಿಂತಪಡಿ ಮಾಡ್ತಾರೆ.
ಏನ್ ಮಾಡಿಸ್ತಿ?
ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್ತೀನಿ.
ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ.
ಚಂದ ಐತಿ.
ಆದ್ರೆ ನನಗೆ ನೀನು ಇಬ್ಬರಿಗೆ ಗೊತ್ತಿರ್ಬೇಕು.
ಯಾಕ
ಇನ್ನೊಬ್ರು ಯಾರ ಕೇಳಿದ್ರಂದ್ರ ಇದೇನ್ರಿ ಬಿ ಎಂ ಕಟ್ಟಪ್ಪ ಅಂತಾರೆ ಇವ್ರು ಅಂತಂದ್ರ ಅವ್ರಿಗೆ ಹೇಳ್ಬಿಡು, ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವ ಅಂತ.
ನೀ ಹ್ಮ್ ಹೇಳ್ತೀನ. ಇಲ್ಲೇನ ಐಕೊಂಡ್ ತಿನ್ನಾಕ ಅಡ್ಡಾಡಕ್ತಿ?
ಅದು ಅಪ್ಪಾಜಿ ನಾ ಯಾಕೆ ಹೇಳ್ತೀನಿ. ಇಲ್ಲಿ ಬಂದು ಬಳದನು ರತನ್ ಪಕ್ಷಿ ಬಂದಿತ್ತಾನೆ ಇಲ್ಲಿ.
ಒಂದ್ ಅರ್ಧ ತಾಸು ಆತು. ಈ ಹೊತ್ನ್ಯಾಗ ಕನಕ ಪುಡಿ ಬಿಟ್ರೆ ಏನೂ ಅಡ್ಡಿ ಹೊಡೆದಿಲ್ಲ ಇಲ್ಲಿ.
ಪಾತ್ರೆಗಿತ್ತಿ ಪಾತ್ರೆಗಿತ್ತಿ
ಎಂದ ಫೈವ್ ಜಿ ಟವರ್ ಬಂದಾವ ಎಲ್ಲ ಹಾಕಿ ಕೊಯ್ಕೋತ ಹೋಗ್ಯಾವ. ಪಿಂಡ ತಿನ್ನಕ ಆಗಿ ಬರೋಲ್ಲ ಹೇಳಿ.
ನಿನಗೆ ಹೆಂಗ್ ಹೇಳ್ಬೇಕು ಮಾರ್ರೆ. ಅಪ್ಪ ಹೆಣ್ಣು ಹೆಣ್ಣು ಹುಡುಗಿ ಹುಡುಗಿ ಹುಡುಗಿ
ಓ ಆಕೆ ಆ ಕೈಕಾಲು ಹಿಂಗದ ಹಿಂಗ್ ಬರ್ತಾಳ.
ಇಲ್ಲಂತ
ಇಲ್ಲ,
ಅಪ್ಪಾಜಿ. ಅಂದ್ರೆ ಹೆಂಗ ನಿನ್ನ ಮಾತ್ರ ನಾ ಅಂತವ್ರ ಸಾಲಾಗತ್ತೀನಿ. ಆಕೆ ಸುರುತ್ ರೂಪಾಯಿ ಭಾಳ ಚಂದದಳ ಆಕೆ.
ಅಷ್ಟು ಚಂದದಳ.
ಏ ಕೈ ತೊಳೆದು ಮುಟ್ಬೇಕಾಕಿನ್ನ, ಕೈ ತೊಳೆದು ಮುಟ್ಬೇಕಾಕಿನ್ನ.
ಇನ್ನೊಮ್ಮೆ ಹೇಳು. ಅಟ್ ಹೊಲಸದಾಳ.
ನಾವು ಕೈ ತೊಳ್ಳಾರ್ದ ಮುಟ್ರೆ ನಮ್ಮ ಕೈಯನ್ನು ಹೊಲಸು ಆಕಿಗೆ ಹತ್ತತಿ.
ಓ, ಅಟ್ ಮುದೋಳ್ ಮಂಜಕ್ಕನ್ಕಿಂತ ಸೂಕ್ಷ್ಮದಳ.
ಏ ಬೆಳ್ಳಗದಳ
ಅಪ್ಪ, ಏನಾಗ್ಬೇಕಾಗೈತೆ ಅಕ್ಕಿಗೆ ನಿನಗ?
ಒಂಬತ್ತು ಹ್ಞೂ
ಏನಾಗ್ಬೇಕಾಗೈತಿ?
ಅಲ್ಲ ಆಗ ಅಪ್ಪಾಜಿ ನನಗೆ ಆಕಿ ಹೇಳ ನಿಮ್ಮನ್ನ ಮದುವೆ ಹಾಕಿರ ಅಂತ ಹೇಳಕ್ಕೆ.
ನೀನ್ ಮದುವೆ ಅಕ್ಕನಂದಾಳ ಮತ್ತೆ ಆಯ್ತು ಬಿಡೋಕೆಲ್ಲ ಮುಗ್ದೋಗ್ತೈತಿ.
ಹ್ಮ್ ಆಗ್ತಿದ್ದೆ ಅವ್ರ ಸ್ವಾದರ ಮಾವ ಬದಲಂತ.
ಅಪ್ಪಾಜಿ ಪ್ರೀತಿ ಪ್ರೇಮ ವಿಷಯವಾಗ್ಲಿ ಮದುವೆ ಆಗ್ಲಿ ಒಬ್ರೆಲ್ಲ ಒಬ್ರು ಸೈಕಲ್ ಮೋಟರ್ ತಗೊಂಡು ಅಡ್ಡ ಬಂದು ಬರ್ತಾರ.
ಹ್ಞೂ ಅಂದ್ರ
ಅಂತದಕ್ಕೆಲ್ಲ ವಿಚಾರ ಮಾಡಬಾರ್ದು. ನೀ ಯಾಕೆ ಚಿಂತೆ ಮಾಡ್ತಿ?
ನನ್ನ
ಅನ್ಸ್ಬೇಡ, ನಾ ನಿನ್ನ ಹಿಂದಿರ್ತೀನಿ.
ಅಪ್ಪಾಜಿ ಭಾಳ ಹಿಂದಿರ್ಬೇಡ, ಸ್ವಲ್ಪ ಮಗ್ಳು ಬರುತ್ತ ಬಾ.
ಯಾಕ ಹಂಗಲ್ಲೇ ಸಪೋರ್ಟಿಗೆ ಇರ್ತೀನಿ.
ಓ ಪುಸ್ ಮಾಡಕ್ಕೆ ಆಯ್ತಪ್ಪಾಜಿ.
ಹಾ,
ಇಷ್ಟು ದಿವಸ ನಮ್ಮ ಅವ್ನು ಬಿಟ್ರೆ ನಂಗೆ ಯಾರೂ ಇದ್ದಿಲ್ಲ. ಇನ್ ಮೇಲೆ ನೀ ಸಿಕ್ಕಿಲ್ಲ ಬಾ. ಇನ್ ಮೇಲಿಂದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣ ಅವ್ರು ಚುಡುರಾಗೋಣ.
ಅರ್ಥಾರ್ಥ ಸಹೋದರರ ಸವಾಲಾಗೋಣ.
ಇನ್ ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ, ದೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ, ದೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಫಿಫ್ಟಿ ಫಿಫ್ಟಿ ಒಕ್ಕಟ್ಟಿರ್ಲಿ. ನಾನು ಪ್ರೇಮ ಜೀವಿ, ಹಾಡು ಬಾರು ಸ್ನೇಹ ಜೀವಿ,
ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಹಾಡು ಬಾರು ಸ್ನೇಹ ಜೀವಿ,
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ನನಗೊಂದು ಕೇಸರಿ ಬಾ.
ಆಕಿನ ನನ್ನ ಅಡುಗೆ ಮನೆ ಹೋಗಿಸ್ಬಿಡ್ತೀನಿ, ಏನ್ ಮಾಡ್ಕೊಂಡು ತಿಂದ್ರೆ ತಿಂದು ಬಂದ್ಬಿಡ್ರು ಹೋಗಿ.
ಆಯ್ತು, ಅವ್ರ ಮಾವನ ಕಚ್ಚ ಕಚ್ಚ ಕಡ್ದು ಬಿಡ್ಲೆ.
ಅಪ್ಪಾಜಿ ಆಯ್ತು, ಬ್ಯಾಡ ಬ್ಯಾಡ, ರಕ್ತ ನೋಡ್ರಿ ಚಕ್ರ ಬಂದು ಬಿದ್ದು ಬಿಡ್ತೈತಿ.
ಯಾಕ ಮತ್ತೇನಾರ ಮಾಡ್ಲಿ?
ಬರೀ ಅಂಜಿಸ್ಬೇಕು ಅವನು.
ಹ್ಮ್ ಹ್ಮ್
ಎಲ್ಲ ಎಲ್ಲ ಹೋಮಾಕ ಹೊಕ್ಕಾನ ಅವನು.
ಮತ್ತೇನಾರ ಮಾಡ್ಲಿ ಮಾರ?
ನೋಡಿದ ತಕ್ಷಣ ಹೊಡ್ರ ಹೊಡ್ರ ಮಾಡ್ಬೇಕು ಅವಂಗ.
ನಾ ಹಿಂಗೆ ಗಾಡ್ಜಿಲ ಕೊಟ್ಟಿನಿ ಅಲ್ಲಿ ಹಡ್ರ ಹೊಡ್ರ ಏನೋ ಒಂದು ಮಾಡಿ ಅನ್ಸಿಸ್ತೀನಿ ಕಾಚಿ ಬಿಡು.
ಅಟ್ಟ ಸಾಕು.
ಅಂದಂಗ ಆ ಹುಡುಗಿ ಯಾರ ಮನೆನಕ್ಕೆ ಅಪ್ಪಾಜಿ?
ಇಲ್ಲಿಂದ ಎಂಟನೇ ವಾರ್ಡು ನಿಮ್ದು ಅದ ಮನೆ ಬರ್ತಾನೆ.
ನಮ್ದು ಅದ ಅಲ್ಲೇ ಬರುತ್ತಪ್ಪಾಜಿ.
ನಾನು ನೋಡಿಲ್ಲ, ಈಗಲೇ ಸಿಕ್ಕಿಲ್ಲ ನನಗೆ.
ನೋಡಕ್ಕೆ ಹೆಂಗದಳಕ್ಕೆ?
ಆಕಿ ಸಣ್ಣನ ಕಣ್ಣು, ದಪ್ಪನ ಮೂಗು, ಒಂದಾಡ್ ಹತ್ತರ ಆಡ್ತಾರ. ನನ್ ಜಗತ್ತಾಗ ಕೆಟ್ಟ ಕೊಡಂದ್ರ ಆ ಬದ್ಮಾಸ ನಮಗ ಒಬ್ಬ.
ಅವ್ರ ಅಪ್ಪಕ್ಕೆ ಕಣ್ ಕಾಣಂಗಿಲ್ಲ. ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೆತ್ತಿದ್ದು. ನನಗೂ ಯಾರು ಕಾಂಪಿಟೇಟರ್ ಇಲ್ಲ, ಅವು ಇರೋದು ಆಯ್ಕೆ ಹಾಕನತ್ ಮಾಡಿದ್ನಿ. ನಾ ಕುಕ್ಕರ್ಕ್ ನಿತ್ರ ಈ ಮಗ ಕೆಟ್ಟ ಮಿಕ್ಸರ್ಕ್ ನಿತ್ತಂಗ. ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸಾರಿ ಸರ್, ನಾ ಯಾವ ಎಲೆಕ್ಷನ್ ನಿಂತಿಲ್ವಲ್ಲ.
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿತ್ತ ಮಂಗ್ಯನ ಮಗ ನೀನ.
ಏಯ್ ಹೊಟ್ಟು ಮಿನ್ ದಟ್ಟ
ಅವ್ರ ಸೋದರ ಮಾವ ಬೇರೆ ಯಾರು ಅಲ್ಲಲೇ, ನಾನೇ. ಬಾ ಕಡಿ ಬಾ ಕಡಿ ಬಾ.
ನಾನ ನೀನ ನಿನ್ ನೋಡ್ರೆ ನಗಬೇಕು ಅಳ್ಬೇಕು ಒಂದು ಅರ್ಥ ಆಗಲ್ಲ.
ಹಾ ಎದಕ್ ಎರಡು ರೋಗ ಒಂದ್ ಮಾಡು.
ಅಪ್ಪಾಜಿ ಎಷ್ಟು ದಿವ್ಸ ನೀ ಮಾಡ್ಲಾರ್ದ ಬರೀ ನಾನು ನೋಡಿ ಒಂದ ಒಂದು ನೋಡಿದಾಗ ಮಾಡೀನಿ.
ಏನ್ ಮಾಡಿ ಭಾಳ ಖುಷಿ ಪಡ್ಬೇಡ.
ಆಕಿ ನನ್ನ ಮದುವೆ ಆಕಿನ ಅಂತ ಹೇಳ. ಯಾಕ
ಮೊದಲು ರನ್ ಸರ್ಕಲ್ದಾಗ ಐವತ್ತು ಏನು ಮುಂದೆ ಕೂತಾವಲ್ಲ ಇವು ಹುಡುಗರು ಹಂಗೆ
ಅಂದ್ರೆ ಅದು ಆಪರೇಟೆಡ್ ಇಲೆಕ್ಟ್ರಿಕಲ್ ಸ್ಕೂಟಿ ಅಲ್ವಿ,
ಎಲ್ಲಾರು ಹತ್ತೆಡ್ಡಾಡು K S R T C bus ಅದು.
City bus.
ಹ್ಮ್ ಬಾಗ್ಲಾಡಿರ್ತಾವ, ಹತ್ತಾರ ಮುಂದಿನ ಬಾಕಲ್ಲಿ, ಬ್ಯಾಸರ ಆದಾರ ಹಿಂದಿನ ಬಾಕಲ್ಲಿ ಇಳಿದ್ ಬಿಡುದು.
ಹಾಗಾದ್ರೆ ನಾವಿಬ್ರಿಗೆ ಟಿಕೆಟ್ ತೆಗೆದು ಸೆಂಟರ್ದಾಗ ನಿಂತಿಲ್ಲ
ಇಲ್ಲ, ನೀ ಟಿಕೆಟ್ ತಗಸ್ಲಾರ್ದ ಕ್ಯಾರಿಯರ್ ಮೇಲೆ ಜೋತಾ ಬಿದ್ದಿ.
ದೋಸ್ತ. ಆಕಿ ನನಗೂ ಮೋಸ ಮಾಡ್ಯಾಳ, ನಿನಗೂ ಮೋಸ ಮಾಡ್ಯಾಳ.
ಭಾಳ ಮಂದಿಗೆ ಮಾಡ್ಯಾಳ.
ಏನ್ ಮ್ಯಾಲ ಜೀವನದಾಗ ಯಾಕೆ ಗಂಡಸರಿಗೂ ಮೋಸ ಮಾಡಿರ್ಬಾರ್ದಕ್ಕಿ.
ಹೌದಪ್ಪಚ್ಚಿ,
ಗಂಡಸರು ನೋಡ್ಕೊಂಡು ಥರ ಥರ ನಡಗ್ಬೇಕಕ್ಕಿ.
ಹೌದಪ್ಪಚ್ಚಿ, ಬರ್ಲಿ.
ಬರ್ಲಿ ಈ ಸಲ ಆ ತಕ್ಕ ಶಾಸ್ತಿ ಮಾಡೋಣ, ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಇಷ್ಟು ಸಣ್ಣ ವರ್ಷಕ್ಕೆ ಯಾಕೆ ಸೀರೆ ಕಳೆದು ಚಾರ್ಲಿ?
ಅದು ಒಂದು
ತಪ್ಪಾಗತ್ಲೆ, ಪೊಲೀಸರು ಹಿಡ್ಕೊಂಡು ಹೋಗ್ತಾರ ನಮ್ಮನ್ನ.
ಮುಚ್ಚ ಅವ್ರು ಹಿಡ್ಕೊಂಡು ಹೋಗಿ ಗಂಟು ಬಿಡೋರು ನನ್ನ.
ಮತ್ ನೀನು ಹಾಕಿಲ್ಲ
ಸೀರಿಯಸ್ ಸೀರೆ ಬಿಚ್ಚದಲ್ಲ ಅಮ್ಮ, ಸೀರಿಯಸ್ ಅದ. ಓ ಗಾಂಭೀರ್ಯವಾಗಿ.
ಹಂಗ ನಾ ಎಲ್ಲಿ ಸೀರೆ ವಿಷಯಕ್ಕೆ ಹೋದ್ರಂತ ನಾನು.
ಹಾ
ಹೌದು ಹೌದಪ್ಪ, ಆಕಿ ಸಂಬಂಧ ನಾವಿಬ್ರು ಜಗಳ ಆಡೋದು ಬೇಡ.
ಹೌದು. ಹಾ
ದೋಸ್ತಿಲೇ ಹುಡುಗರ ಸಿಗ್ತಾರ, ದೋಸ್ತಿ ಸಿಗ್ತತ.
ಅಪ್ಪಾಜಿ ಅಪ್ಪಾಜಿ ಇದಕ್ಕೊಂದು ಜಹನವ್ರ ಒಂದು ಮಾತು ಹೇಳ್ಯಾರ, ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದಂತ.
ಏನು ಏನ್ ಹೇಳ್ಯಾರ?
ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಹಂಗಾದ್ರ ನಿಮ್ಮ ಮನಿ ಹೊಲ ನನ್ನ ಹೆಸರಲ್ಲಿ ಬರ್ದು ಬಿಡಪ್ಪಾಜಿ.
ಹಲೋ, ಇಲ್ಲಿ ಏನ್ ಗೆದ್ಲಾಗಂದ್ರೆ ಏನೋ ಕೇಳವಲ್ತು. ಹಲೋ
ಬರ್ರಿ ಅವ್ ಪಿಂಡ್ರಿ ಮಕ್ಳು ಗೊತ್ತಂತಿ, ನಿಮ್ಮವ್ರು ಹತ್ತು ರೂಪಾಯಿ ಹಾಕಂಗಿಲ್ಲ ಫೋನ್ ಪೇಗ, ಮಾತು ಮಕ್ಕಳು ಬಿಲ್ಡಪ್ ಕೊಡ್ತಾರೆ ದೋಸ್ತಿ ಅವ್ರು. ಅಲ್ಲಿ ಬಿಡು, ಮೊಬೈಲ್ ಸ್ವಿಚ್ ಆಫ್ ಇಡ್ತೀರಿ ಗೊತ್ತಿಲ್ಲ ನಮಗೆ. ಈಗ ಆಕೆ ಬರ್ತಾಳ, ಒಂದು ನಿರ್ಧಾರ.
ಹಾ ಬಂದು ಆಗ್ಲಿ.
ಆಕಿ ಏನಾರ ನನಗೆ ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ ಓಕೆ ಸರ್.
ಅಕಸ್ಮಾತ್ ಆಕಿ ನಿನಗ ಹೂ ಅಂದ್ರು ನೀನ ಸುಮ್ಮನೆ ಹೋಗ್ಬಿಡು.
ಹಾ ಹಲೋ, ಎರಡು ಸಲ ನಾನಾ ಸುಮ್ಮ ಹೋಗಕ್ಕೆ ಕರಿಬೇಕ ಬಾರ್ದು ನನ್ನ ಮಗ.
ಯಾರೊಬ್ರು ಹೋಗೋಣ.
ಏ ಅವೆಲ್ಲ ಮಾತಾಡ್ಬೇಡ ನೀನು, ಹೋಪ್ಲೆಸ್ ಅಲ್ಲ. ಅಕ್ಕಿ ನನಗೆ ಹೂವಲ್ಲು, ನೀ ಸುಮ್ಮನೆ ಹೋಗ್ಬಿಡು. ನಿನಗೆಲ್ರ ಹೂವಲ್ಲು ಒಂದೆರಡು ಸ್ಪೀಕರ್ ಬಿಚ್ಚುತ್ತ ನಿಂದಿರ್ತೀನಿ ನಾನು.
ಏನಿಲ್ಲ, ನಿನ್ನ ಲಸಿ ಕುಡಿಸಿ ಓಡಿಸ್ತೀನಿ ನಿನ್ನ.
ಹಂಗಲ್ಲ, ಕುಡಿಸ್ ಕುಡಿಸ್ ಕೊಡಿಸ್ತಾನ.
ಹ್ಞೂ, ಕುಡಿಸಿ ಓಡಿಸ್ತೀನಿ.
ಅಮ್ಮ ಈಕಿ ನಮ್ಮ ತಾಯೇ
ನಿಮ್ಮ ಇಲ್ಲೇನು ಒಗ್ಗರಣೆ ನೀಡಿಸ್ಕೊಳಕ್ ಬಂದ
ಕೈಯರ ಮುಗಿಲ. ಅಕ್ಕಿ ವಿದ್ಯುತ್ ತಗೊಂಡ್ಬಂದು ಅಕ್ಕಿ ಹೊರಗೆ ಬರ್ತಾಳ.
ಮತ್ತೆ ಅಮ್ಮ ತಾಯಿ ಐತಿಲ್ಲ
ಏ ಅಕ್ಕಿ ಬಂದ ಅಕ್ಕಿ ಅಕ್ಕಿ ನಮಾಕಿ ನಮಾಕಿ
ಯಾರು? ಓ, ನಿಮ್ಮ ಅಕ್ಕ ಬಂದಳ. Hi sister.
Rakhi ಕಟ್ಟಿ ಹೋಗ್ಬಿಡಂತ ಹೋಯ್ಕೋತಕ್ರಿ ಆಕೆ ಹೆಸರೇ.
ಮತ್ತೆ ನೀನಾತಿಲ್ಲ ನಮ್ಮ ಅಕ್ಕ ನಮ್ಮ ಅಕ್ಕತ್ತ.
ಏ ಅಕ್ಕಿ ನಮ್ಮಿಬ್ರು ಮೋಸ ಮಾಡಿ ಗೆಲ್ಲಲು ಬಂದೆಯಾ ಅಂತ.
ಓ ಅಕ್ಕಿ ನಮ್ಮಿಬ್ಬರ ಅಕ್ಕಿ.
ಹಾ ನಮ್ಮಿಬ್ರೊಳಗ ಅಕ್ಕಿ.
ಹ್ಞೂ ಹ್ಞೂ ಹ್ಞೂ
ಅಪ್ಪಾಜಿ ಅಪ್ಪಾಜಿ ಅಕ್ಕಿ ಬರ್ತಾಳ ಒಂದು ಹಾಡು ಹಾಡಕ್ಕಿ.
ಹಾಡಾಡ್ಲ?
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಮುಂದಿನಾಗ ಇದ್ದರು ನನ್ನ ಕೈ ಮಾಡಿ ಹೋಗಾಕಿ. ವಾಟಿಕ ಶಾಂಪು ಹಚ್ಚಿ ದಿನ हमने तुमको दिल ये दे दिया, ये भी न पूछा हाल तुम। ये फैसला जो दिल ने किया, ये फैसला जो दिल ने किया। ಕ್ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ. ಕ್ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ.
ಮ್ಯಾಲೆ ಬಿದ್ದು ಹಾಡ್ತಾರೆ, ಏನು ಚಂದ ನಾರ್ತವ ನನ್ನ ಕೂದಲ.
ನಿಮ್ಮ ಮೌನ ಹ್ಯಾಕನ ಸತ್ತಂಗ ನಾರಗತ್ತಾವು, ಚಂದ ನಾರ್ತಾವ ಅಂತ ತೊಳೆದಾರ ತೊಳ್ಳೆ ಒಂದು ಸಬ್ಕಾರ ಪುಡಿ ತೋರಿಸ್ತೀನಿ.
ಅಪ್ಪಾಜಿ ನನ್ನೊಂದು ರಿಕ್ವೆಸ್ಟ್, ಆ ಪ್ಯಾಡ್ ಬಾರ್ಸೋನ್ ಸ್ವಲ್ಪ ಸಾವಕಾಶ ಬಾರ್ಸೋನ್, ಅದು ಬೇಸಿಗೆ ಪುಟ್ಯಾಗ ಅದು.
ಏನು ಯಾಕ ಸೌಂಡ್ ಕಡಿಮೆ ಇಟ್ಕೋರತ್ತ ಹೇಳ.
ಆಕಿಗೊಂದು ಸ್ಟೆಪ್ ಹೇಳ್ಕೊಡೋ ಬೇಡ, ಸುಮ್ ಬಂದ್ ಮಾಡ್ಕೋತೀನಿ.
ಇಲ್ಲೇ ನಿಂತವ್ ನೀವು. ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಬಾರೋಲು ಬಾರೋಲು ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಬಾರೋಲು ಬಾರೋಲು. ಪ್ರೇಮ ಮೇಲಿಲ್ಲ ನಾ ಪ್ರೇಮ ಮೇಲಿಲ್ಲ, ಪ್ರೇಮ ಮೇಲಿಲ್ಲ ನಾ ಪ್ರೇಮ ಮೇಲಿಲ್ಲ.
ಬಪ್ಪಾರೆ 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 ಈ ಹೆಣ್ಣ, ಬಪ್ಪಾರೆ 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 ಈ ಹೆಣ್ಣ, ಆ ಪಪ್ಪಿನ ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಆ ಪಪ್ಪಿನ ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ. सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक मुझे प्यार करो, मुझे प्यार करो, मुझे प्यार करो, मुझे प्यार करो. ಸಂಜೆಲೆ ಹಿಡದ ಮುಂಜಾನೆ ತನ, ಮುಂಜಾನೆ ಹಿಡದ ಸಂಜೆ ತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ
ಏನ
ಪ್ರೀತಿ ಮಾಡ್ತನ, ನಾ ಮಾಡ್ತನ ಪ್ರೀತಿ ಮಾಡ್ತನ.
ಏನು ಚಂದನಾರತಾವ ನನ್ನ ಕೂದಲ.
ವಿಗ್ ಕಿತ್ತು ಮಂದ್ಯಾ ಬಿದ್ದ ಸುಮ್ಮನೆ
ಅಪ್ಪಾಜಿ ಆವಾಗ ಅವಾಗ ನೆನಪು ಮಾಡ್ಕೊಂತರು ಹಾರ್ ಬಡಬಿಡ್ತೀನಿ ನಾನು.
ಬಿಡಿ ಬೇಡ, ಅಸಹ್ಯ ಆಗತಕ್ಕೆ ಮುಂದ.
ಹಿಂಗ್ಯಾಕ್ ನಿಂತಿರ್ಲೆ ದಾರಿ ಮ್ಯಾಗ ಮಂಗ್ಯಾಗತ್ಲೆ?
Yes, your exactly correct and perfectly madam. ಒಂದು ಸುಂದರವಾದ ಹೆಣ್ಣು ಮಂಗೆ ಬಂದಾಗ ಎರಡು ಗಂಡು ಮಂಗೆಗಳು ಟಂಗ್ ಟಂಗ್ ಅಂತ ಜಿಗಿದಾಡ್ಬೇಕಲ್ಲ.
ಎಸ್, ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳ ಮಂಗ್ಯ.
ಅಕ್ಕಿ ಅಂದ್ರೆ ಕೇಳಿದ್ದಲ್ಲ, ಹೋಪ್ಲೆಸ್ ಅಲ್ಲ.
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಗತ್ತ, ಹೋಪ್ಲೆಸ್ ಫೆಲೋ.
ಏ ಯಾಕಪ್ಪ
ನಾಳೆ ಹಿರಿಯರೊಳಗೆ ಮಾತು ಬರ್ತಾವಪ್ಪ, ಇರ್ಲಾರ ಮೊದ್ಲ ಹೇಳ್ಬೇಕಿಲ್ಲ, ತಿಳ್ದಂಗಾಗತ್ತ.
ಏನಂತಪ್ಪ ಅವ್ನ್ ಗಡಪದ ಅಂತ ಹೇಳ್ಬಿಡಪ್ಪ.
ಹ್ಞೂ, ಅವ್ನ್ ಲೈಟಾಗಿ ಹೆಡಪತೈತೆ.
ಏ ಮಾವ ಹಿಂಸರಿ ಮಾವ, ಇವ್ರು ಬಂದಾರಲ್ಲ ಇವ್ರು
ಅಪ್ಪಾಜಿ ಇವ್ರು ಐವತ್ತು ಮಂದಿ ಈಗ ಬಂದ್ಬಿಟ್ರ.
ಅವ್ರ ಅಲ್ಲೇ ನೀನು
ನಾನ
ಇವ್ರಲ್ರಿ, ನೀವ ಐದು ಸಾವಿರ ರೂಪಾಯಿ ಬಿಡ್ತಂದಿರಲ್ಲ ನೀವ. ಬರ್ರಿ.
ಈ ಇವತ್ತು ಐದು ಸಾವಿರ ರೂಪಾಯಿ ತಂದೀನಿ ನಿನಗ.
ಹಾಯ್
ಐದು ಸಾವಿರ ಕೊಟ್ರು
ಐದು ಸಾವಿರಕ್ಕೆ ಇಪ್ಪತ್ತು ಬರೀ ಆಕತ್ತ ಅಲ್ಲಿ.
ನಾ ಅಲ್ಲೇ ಹೋಗ್ತೀನಿ.
ಅಲ್ಲೇ ಬಾಪ.
ಹಾಯ್ ಹಲೋ,
ಮಾತಾಡಿ.
ಯಾವಾಗ ಬಂದಿರಿ?
ಈ ಬಂಡ ಜನ್ಮ ಐದು ಸಾವಿರ ರೂಪಾಯಿ ಅಡ್ಡಾಡಕತ್ತೀನಿ ನಿಮ್ಮ ಸಂಬಂಧ.
ಅಯ್ಯೋ ಹೌದಾ ಅಂಕಲ್?
ಅಂಕಲ್ ಹೊಡಿತೀನಿ.
ಆಕೆ ಅಂದದಕ್ಕೆ ನನಗೆ ಸಿಟ್ಟು ಬಂದಿಲ್ಲ. ನೀ ಏನ್ ಅಂಕಲ್ನ ಹೊಡಿತಿಲ್ಲ ಸುಬ್ಬಿ ಅಂತ ಪುಕ್ಕು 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 ಮಾಡಿದಲ್ಲ, ಮೆಟ್ಲು ಹೊಡಿತಿರ ಪೆಟ್ಟು ಹತ್ತೋಡಿ ಮಾರ್ತದ.
ಅಪ್ಪಾಜಿ, ಅಕ್ಕಿ ನಿನ್ನೆ ಅಸಹ್ಯ ಮಾಡ್ಯಾಳ ಅಂದ್ರೆ ನೀ ಬಿಡಬೇಡ.
ಹ್ಮ್
ತೋರ್ಸು, ತಗದ್ ತೋರ್ಸು ಒಳಗಿನ ಆಕ್ರೋಶದ ಕುದಿಯ ಜ್ವಾಲೆಯನ್ನು.
ಏ ಏನಲ್ಲೇ? ಓ ಜ್ವಾಲಾಮುಖಿ, ನಾ ಕೆಂಪಂದು.
ಹ್ಮ್ ನಿಂದು ಕೆಂಪೈತನ?
ಜ್ವಾಲಾಮುಖಿ ಕೆಂಪ ಇರುತ್ತಲೇ?
ಒಂದೊಂದು ಕರ್ಗ ಇರ್ತಾವಲ್ಲ
ಏ ಎರೆ ಭೂಮಿಯಾಗ ಅವಸರದ ಸ್ಫೋಟ ಇರ್ತಾವು, ಮಡ್ಯಾಗ ಸಾವಕಾಸ.
ನಿಂದು.
Hello hi Aunty,
Hello hi.
ಮೂರ್ ನಂಬರ್ ಅಂಟಿ
ಉರಿತಿಲ್ಲ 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 ಲೋ.
ನಾ ಯಾಕೆ ಅಂಟಿ ಆಗ್ಲೇ?
ಮತ್ ನಾ ಯಾಕ ಅಂಕಲ್ ಆಗಲ್ಲೇ?
ನೀ ಸಣ್ಣ ಅಂಕಲ್ ಅಲ್ಲೇ, ದೊಡ್ಡ ಅಜ್ಜ ನೀನ.
ದೋಸ್ತ, ಲೋಕಾಪುರ ಬೋರ್ಡ್ ಹೋಗಿ ಎರಡು ಮಳೆ ಇಸ್ಕೊಂಬ.
ಸಾಯ್ತಾ ನೋಡಿ ಇವತ್ತು ನನ್ನ ಕೈಯಾಗ.
ನಿಮ್ ತಮ್ಮನ ಕಡೆ
ಹ್ಞೂ, ಯಾರ ಕಡೆ ಅಕ್ಕಿ ಕೂಡ ಅವ್ನ ಕಡೆ ಇಸ್ಕೊಂಬ, ಅವ್ನು ಬಡ್ಕೊಂಡ್ ಬರ್ತೀನಿ ತಲೆಗೆ.
ಬೇಡಪ್ಪ, ಮಳೆ ಬಡ್ಕೊಂಡ್ರೆ ಸೆಪ್ಟಿಕ್ ಆಕತಿ.
ಅಪ್ಪಾಜಿ, ಅಕ್ಕೇನು ಹೋದ ಸಣ್ಣ ಹುಡುಗ್ರು ಚಡ್ಡಿ ಬೀಜ್ದಂಗೆ ಮಾಡ್ತಾಳ ಅದನ್ನ, ಅದಕ್ಕೆ ಕಿಮ್ಮತ್ತಿಲ್ಲ. ತಮೇಲ ಸಿಂಹದ ಕೂದಲೇ ಮಾಡಿಸಿದ್ದು.
ಏ ತಗ,
ಉಪ್ಪ ಸಿಮುದ್ದು ಇವು
ಹ್ಞೂ ಅಪ್ಪಾಜಿ, ಹಂಗಾತ್ ಮಕ್ಕೊಂಡಿತ್ತದು
ಎಲ್ಲಿಯೂ ಇವು
ಕುತ್ತಿಗೆ ಮ್ಯಾಗವು.
ಹಂಗಾದ್ರ ಓಕೆ.
ಹ್ಮ್
ಹಿಂಗ ಯಾಕೆ ನಿಂತಿರೋ ದಾರಿ ಮೇಲೆ?
ನಿನ್ ಸಂಬಂಧ ಸಿಂಹ ಹಂಗಾತ್ ನಿಂತಿತ್ತು. ಅದ ನಾನೇನ್ ಸಂಬಂಧ ನಿಂತೇವಿ, ನಾವಿಬ್ರು ಸೇರಿ ನಿನ್ನೆ ಲವ್ ಮಾಡಕತ್ತೀವಿ.
ಯಾಕ?
ಅದ್ರಾಗ ನೀ ಇಬ್ರಾಗ ಒಬ್ರನ್ನ ಮದುವೆ ಆಗ್ಬೇಕಲ್ಲ, ಇಬ್ರಾಗ ಒಬ್ರು ಮದುವೆ ಆಗ್ಬೇಕು ನೀನು.
ಸರ, ನನ್ನ ದಿನಭವಿಷ್ಯದಾಗ ಇವತ್ತ ತಲೆ ಕೂದ್ಲಿದ್ದವ ಒಬ್ಬನ ಮರ್ಡರ್ ಮಾಡ್ತಾನಂತ,
ಚಲೋ ಆತು. ನಾ ಇಲ್ಲ
ಇರ್ಲಾರ್ದವನ ಮಾಡ್ತಾನಂತ.
ಅದು ಕೇಳಿಲ್ಲ ನನಗ.
ಅದ್ಯಾಕೆ ನೀನಾಗಿರ್ಬಾರ್ದು?
ಹೌದು,
ಇಬ್ಬರ ಕಡೆ ಒಬ್ಬ, ಇಬ್ಬರೊಳಗ ಒಬ್ಬನ, ಇಬ್ಬರೊಳಗ ಒಬ್ಬನ ನಿನ್ ಕಡೆ ಯಾಕೆ ಕೈ ಮಾಡ್ಕೊಳಕತ್ತಿ?
ಅದು ಏನಾಗೈತೆ ಅಂದ್ರೆ ಅವಸರದಾಗ ಕೈ ಈ ಕಡೆ ಬರುವಂತದ್ದು ಈಗ.
ಒಂದ್ ಕೊಟ್ಟನಂದ್ರೆ ಎಲ್ಲ ಬರ್ತಾ.
ಹ್ಮ್ ಬರ್ತಾ
ಅವೇ ನೀ ಇಬ್ಬರೊಳಗ ಒಬ್ಬನ ಮದ್ವೆ ಆಗು
ಏಯ್, ನನಗೆ ತಲೆ ಕೆಟ್ಟಿಲ್ಲ ನಿಮ್ಮಂತ ಹಾಪ್ ನನ್ನ ಮಕ್ಕಳು ಮದ್ವೆ ಆಗಾಕ.
ಅಂದ್ರ ನಾವು ಹಾಪ್ ನನ್ ಮಕ್ಳ.
ಹೌದು.
ಚಲೋ ಆತಲ್ಲ, ಅವು ಹಾಪ ನಾನು ಹಾಪ, ಇಬ್ರು ಕೂಡಿ ಫುಲ್ ಅದೀವಿ, ಇಬ್ರು ಮಾಡ್ಕೋ.
ನಾವು ಇಬ್ರು ಪುಲ್ಲು, ನೀ ಒಬ್ಬಕ್ಕೆ ಪುಲ್ಲು.
Full full full.
ಹಾ, ನೀ ಒಂದು ಗುಲಾಬಿ ಫುಲ್.
ಏ, ಥು, ಅಲ್ಲ.
ಯಾಕೆ ಹೋಗ?
ಏ, ಹೋಗ.
ಈಗ ಯಾಕೆ
ಆಗಂಗಿಲ್ಲ.
ಹಾಗಾಗಿ ಇಟ್ಟಿವಲ್ಲ, ಮತ್ತ ಅದೇ ರೆಕಾರ್ಡ್ ಆಡಕತ್ತೀನಿ. ಚಂಗ ಪುಲ್ ಪುಲ್ ಅಂತಂದು ನಾ ಪುಲ್ ಪುಲ್ ಅಂತ ಹಾಡತ್ತ. ಅಪ್ಪಾಜಿ, ಹೆಣ್ಮಕ್ಳು ಒಲಿಸ್ಕೋಬೇಕಾರ ಮೂರು ವಿಧಾನ ಇದೆ
ಹೊಲಸ್ಕೊಳ್ಳೋದು ಒದಸ್ಕೊಳ್ಳೋದು ಎರಡು ನಿನಗ ಬಿಟ್ಬಿಟ್ಟನಪ್ಪ.
ಅಪ್ಪಾಜಿ. ಸಾಮೋಪಾಯ, ಭೇದೋಪಾಯ, ದಂಡೋಪಾಯ.
ಹಾ ಹಾ
ಮೊದಲಿನ ವಿಧಾನ, ಈಗೇನು ಆ ಕಡೆ ಈ ಕಡೆ ನೋಡಕತ್ತಾಳಲ್ಲ, ಆಕಿನ ಸೀದಾ ನಿಂದ್ರಿಸಿ ಮುದ್ದು ಹೇಳ್ಬಿಡೋದು.
ಹ್ಮ್ ಒಂದೀಟು ತಲೆ ಬುದ್ಧಿ ಐತೆ ಲದ್ದಿ ಐತೆ ನಿನಗ?
ಆ ಕಡೆ ನೀ ತಗೋ, ಈ ಕಡೆ ನಾ ತಗೋ. ಅದಿದ್ರೆ ನಿಮ್ ಕೂಡ ಯಾಕೆ ಅಡ್ಡಾಡ್ತಿದ್ವು ಮಾತ್ರ.
ನಿಮ್ಮ ನಮ್ಮ ಜೋಡಿ ಇದ್ದಲ್ಲಿ ಐದು ಸಾವಿರ ತೊಗೊಂಬಂದಿ ಗೊತ್ತಾ? ಉದ್ದಕ್ಕ ಸೀಳಿ.
ನಮ್ಮಿಂದನ ಬೆಳಕಲೇ ನಿಮ್ಮ ಮಂದಿಗೆ.
ಹಾ
ಆದ್ರ ಅದು ಅದೊಂದು ಬೆಳಕು ತೋರಿಸ್ಬಿಡ್ರಲ್ಲ.
ನಮ್ಮನ್ನ ನಮ್ಮನ್ನ ನೆನೆಸ್ಬೇಕು ಇಬ್ರು.
ಅಲ್ಲಿನ ಚಿಂಬ ಹಚ್ಚಿದ್ ನೋಡು. ಉದ್ದಕ್ಕ ಸೀಳಿದ್ರೆ ಬಾದ ಕಳ್ಳೆ ಆಕಿನ ಚಿಕನ್ ಪೀಸ್ ಅನ.
ಮತ್ತೆ ಹೆಂಗ
ಪಾಲ ಹಂಚಿದ್ರೆ ನಾಲ್ಕು ಮಂದಿ ಮೆಚ್ಚೋಂಗ ಹಂಚ್ಬೇಕು.
ಹೆಂಗ ಪೂಜೆ?
ಆಕಿನ ಉದ್ದಕ್ಕ ಸೀಳುದು ಬೇಡ, ಆಕಿನ ಆಟ ಸೀಳು.
ಬೇಡ. Wow, so nice.
ಮ್ಯಾಗಿನ ನಿನಗ, ತೆಳಗಿನ ನನಗ.
ಅಂದ್ರೆ ಏನ್ರಿ ಸರ, ಗುಡ್ಡಗಾಡ್ ನಮಗ ನೀರಾವರಿ ತಮಗೇನು ಬ್ಯಾಡ್ರಿ ಸರ. ಇದು ಸಣ್ಣಗಾಗಿ ನೀರಿಗಾಗಿ ಗುದ್ದಾಟ ಹತ್ರ ಹತ್ತಲ್ಲಿ ಹೇಳಕ್ ಬರಂಗಿಲ್ಲ. ಮತ್ತೆಲ್ಲ ನಾವು ಒಳಗ್ ಬಕೆಟ್ ತಗೊಂಡ್ ಬೆನ್ನ ಹತ್ರ ನೀರು ಕೊಡ್ರಿ ನೀರು ಕೊಡ್ರ ತಂದು ಹಂಗ್ ಮಾಡೋದು ಬೇಡ ದೋಸ್ತ. ನಾವಿಬ್ರು ಸೇರಿಕಿನ ಮದುವೆ ಆಗ್ಬಿಡುನು, ಊರು ಗುಡಿಸಲ ಕಟ್ಟಿ ಒಗದು ಬಿಡುನು. ನಾವಿಬ್ರು ಎರಡು ಸೇಮ್ ಕಲರ್ ನೋಡಿ ಚಪ್ಪಲ್ ತಗೊಂಡು, ನಿನ್ ಚಪ್ಪಲ್ ಬಾಗಲ್ದಾಗಿದ್ರೆ ನಾವು ಹೇಳೋ ಬರಲ್ಲ, ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ಒಳಗ್ ಬರ್ಬೇಡ.
ಚೀರ್ತೇನೆ ನಿಮ್ಮಿಬ್ಬರು ನೋಡಿ ಮೂರನೇ ಹಂತಂದ್ರೆ ಏನ್ ಮಾಡ್ತಿ?
ಅವ್ ನಮ್ಮ ಮೂರನೇ ಅಂತ ಮತ್ತೆ ತಿಳ್ಕೊತೀವ.
ಅವ ಹೊರಗೆ ಬರ್ತಾನ, ಅಂದರ್ ಬಾರ್ ಅಂದರ್ ಬಾರ್ ಚಾಲು.
ಏನು ಬಂಡಿಗೆಟ್ರಲೇ?
ಏನಾಗಿ ನೋಡಕ್ಕೆ ತಲೆಯಾಗ ಹಿಂಗ್ ಮಾಡ್ತಾಳ.
ಏಯ್
ಹಾ, ಬಂಡಿ ಗಟ್ರಿ ನಿಮ್ಮಂತರ ಬೆನ್ನತ್ತದು ಬಿ
ಏಯ್
ಸಿ ಎಚ್
ಅಡಿಲ್ಲ ಬರೀ ಒಂದು ಕಲ್ತು ಎಟ್ಟು ಹರಡ್ತೀವಿ ಜಡ್ಡತನ ಬರ್ತಾವ ಇಬ್ರಿಗೂ.
ದೋಸ್ತ, ಜಡ್ ಅಷ್ಟೇ ಅಲ್ಲ, ನನಗೆ ತ್ರಿಬಲ್ ಎಕ್ಸ್ ಮಟ್ಟ ಬರ್ತಾವ.
ಹಾ, ಕೋರ್ಟ್ ಕೋರ್ಟ್ ಅವ.
ಏನೇನು ಹೊಯ್ಕೋತಾನೋ ಒಂದು ತಿಳಿಯಂಗಿಲ್ಲ ನನ್.
ತಿಳುವರ್ ತಿಳಿದಿರ್ತದ.
ಅದಕ್ ಅದಕ್ಕೆ ಅದಕ್ಕೆ ನೀನು ಕರ್ಕೊಂಡು ಪಾಠ ಮಾಡೋದು ನಾವು.
ಹ್ಮ್
ಮಂಜ ಮಾಡಿ ಎಲ್ಲ ನನ್ನ
Thank you.
ನಿಂದೇನು ಹೋಗುಳಿಗ.
ಯಾ ಯಾಕೆ ಹಿಂಗೆ ಮುಟ್ಟಿದ ಹೇಳಕ್ಕಿ?
ಯಾಕೆ ಮುಟ್ಟ ಹೇಳಕ್ಕೆ?
ಟೂತ್ ಪೇಸ್ಟ್ ಯಾವ್ದು ಯೂಸ್ ಮಾಡ್ತೀರ?
ಕ್ಲೋಸರ್ ಅಪ್ಪಾಜಿ.
ಬಾಸನಿ ಹಂಕೆ
ಆಕಿನ ಹಂಗ ಹಿಂಗ್ ಮಾಡೋದು ಬೇಡ, ಅನ್ಸ್ಕೊತಾಳ ಆಕಿ.
ಏ ಹಂಗೆ ಅನ್ಸ್ತಾಳಕಿ.
ಅನ್ಸ್ಕೊತಾಳೆ ಆಕಿ. ಹ್ಞೂ, ಅನ್ಸ್ಕೊಂಡ ಹಿಡ್ದ ನಿನ್ ಬರೀ ಬೈಲಿ ಕಡ್ದಾಳ ಆಕಿ. ಒಂದ್ ಹೇಳ, ಈಗ ನೀನ ಮದ್ವೆ ಆಗು, ನಿನಗೆ ಭಾಳ ಅವಸರ ಐತಿ, ನೀನ ಮದ್ವೆ ಆಗು.
ಏ ಅಪ್ಪಾಜಿ ಯಾವ್ದೋ ಕುಡಿದ ವಿಷಯದಾಗ ಮಾತಾಡಕತ್ತೀನಿ ನೋಡ್ತೀನಿ.
ಏ ಸುಖದ ಅಪ್ಪಾಜಿ, ನಾ ಕೊಡ್ತೀನ ಎರಡು.
Thank you. ಹಾ, ಅದೇ ಅದೇ
ಅಪ್ಪಾಜಿ, ನೀನ ಮದುವೆ ಆಗು.
ಅದೇ ತಗೋ ತಗೋ ತಗೋ.
ಮೊದಲು ಮೂರು ತಿಂಗಳು ಅಷ್ಟ ನಾನು ತೆಕ್ಕಿರ್ಲಿ, ಆಮೇಲೆ ಆರು ತಿಂಗಳು ನೀನ ಕರ್ಕೊಂಡು ಹೋಗು.
ಯಪ್ಪ, ಈ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ.
ಯಾರು ಇಲ್ಲ,
ಮದುವೆ ಆಗಿ ಮೂರು ತಿಂಗಳು ಫಸ್ಟ್ ನಿನ್ ಕಡೆ ಕಳ್ಸೋದು, ಆಮೇಲೆ ನನ್ನ ಕಡೆ ಆರು ತಿಂಗಳ.
ಸಾಕು, ಅತ್ತ ಹೋದ್ ಬಿಡು.
ಮಾತು ಮಾತಾಗಿರ್ಬೇಕು.
ಬಾಂಡ್ ಮಾಡಿಸ್ಲೆ ಗುರುನ ನಾಲ್ಗಿದ್ರ ಮುಗಿದು
ನೋ, ನಾಲಿಗೆ ಐತಿ ನಾಲಿಗೆ. ಅವಿ ನೀನು ಸಣ್ಣ ಕೆರೆ ಬೇಕಿತ್ತಲ್ಲ, ಅದ್ರ ನಿನ್ ಬಟ್ಟೆ ತುಂಬ್ಕೊಂಡು ಅವ್ನ್ ತಡಿ, ಪ್ಯಾಕ್ ಮಾಡ್ಬೇಡ ತಡಿ. ಅಂದ್ರೆ ಸರ ತೊಟ್ಲ ಬಟ್ಲ ನೀವ ತರ್ತೀರಿ, ನಾವ ತಂದಿಡು ಮೊದಲ. ಅಂದ್ರೆ ಏನ್ರಿ ಸರ, ತಾವು ಈ ಗಾಡಿನ ಲೋಡ್ ಮಾಡಿ ಮಾಡಿ ಕಳ್ಸೋರು, ನಾವು ಅನ್ಲೋಡ್ ಮಾಡಿ ಮಾಡಿ ಮತ್ತೆ ಫ್ರೆಶ್ ಮಾಡಿ ನಮ್ಮ ಕಡೆ ಕಳ್ಸೋಣ. ಆಕಿ ಎಷ್ಟು ಹಿಡಿತಾಳೆ ಇರೋ ಮಕ್ಕಳು ಎಲ್ಲಿ ಹಿಡಿದು
ಮಾಡ್ದ ತುರ್ಕುದ ಮಡಿ ಮಾಡಿ ಚರ್ಬಿ ಮಡಿಸಿದಂಗ
ಫ್ರೀಜ್ನಾಗ ಇಟ್ಟು ಬಿಡ್ತಾನೆ, ದೊಡ್ಡ ಆಗೋದಿಲ್ಲ, ಅಲ್ಲೇ ಇಟ್ಟಿರ್ತಾವ.
ಊಟ ಮಾಡ.
ಮತ್ತೆ ಏನ್ ಮಾತಾಡ್ತೀನಿ ಹುಪ್ಪಿಸ್ಕೊಂಡು, ಯಾರು ಮಾತಾಡೋದು ಕನ್ಫ್ಯೂಸ್ ಆತಲ್ಲ.
ಹ್ಮ್
ಆಗಂಗಿಲ್ಲ, ಆಗಂಗಿಲ್ಲ, ಆಗಂಗಿಲ್ಲ. ಹೇಳ್ತಾರೆ ಹೇಳ್ಬೇಕು, ನಾಚಿಕೆ ನನ್ನ ಮಗನ ಆಗಂಗಿಲ್ಲ.
ದಿವಸ ಇದನ್ನ ಹೇಳ್ತಾಳೆ, ಏನು ಹೊಸದು ಹೇಳಾಕತ್ತಾಳ ಆಕಿ?
ನಾವು ಅವಿ ಒಂದ್ ದಿವ್ಸ ಕಲ್ತು ಬಾ, ಒಂದರ ಕಲ್ತು ಬಾ ಬೇರೆ.
ಅಲ್ಲ.
ದೋಸ್ತ, ಏನು ಮುಗಿತಿಕ್ಕಿದ್ದು ಸಾಮೋಪಾಯ ಮುಗೀತು, ಭೇದೋಪಾಯ.
ಏನ? ಹ್ಮ್ ಹ್ಮ್ ಹ್ಮ್
ಅಕ್ಕಿ ಇಂತಲ್ಲಿ ಬಡಿತಾಳ ನೋಡ ನನಗೆ. ಆಗಂಗಿಲ್ಲ ಆಗಂಗಿಲ್ಲ ಅಂತಂದ್ರ ಸಿಮ್ಮನ್ನ ಯಾಕ ತಗೊಂಡ್ರಿ ನೀವು?
ಯಾ ಸಿಮ್ಮಲೆ?
ಹಾ, ಸಿಮ್ಮ ಹಾ ಅಲ್ಲೇ ಹೋಗಿದ್ದೆ, ಬರ್ತಿದ್ದೆ, ಅದನ್ನ ಅಲ್ಲೇ ಇರ್ತಿದ್ದೆ ನಾನು.
ನೀ ಸಿಮ್ಮ ಎಲ್ಲಿ ಹೋಗವಿದ್ದಿ?
Use and throw.
ಅಲ್ಲಿ ಯಾರ ಕರೆಯಾಕತ್ತಾರ?
Hello sir.
ಏ, ಏನ್ ಮಾಡಕ್ ಹೋಗ್ತಿದ್ಯೋ ನೀ? ಕೊಂದ್ ಹಾಕ್ಯಾರ ಮಗನ ನೀನ. ತುಳಿತೀನಿ ಇಬ್ರು ಸೇರಿ. ತಿಳಿದಿರ್ಬೇಕು ಮಕ್ಕಳ ನೀವ.
ಬ್ರದರ, ಹೆಂಗ್ ಕೂತ ಹೆಂಗ್ ಕೂತ?
ಹ್ಮ್ ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿದ್ಲ? ಹೆಡ್ ಮಸಾಜ್ ಅಂತಾರ ಮಗನ ಇದಕ್ಕ. ಹೆಣ್ಣು ಮಕ್ಕಳು ವಾರದಾಗ ಎರಡು ಸಲ ಬಡ್ಕೋತಿರ್ಬೇಕು, ಅಂದಾಗ ಬಾಡಿ ಇಂಪ್ರೂವ್ ಇರ್ತಾವ.
ಮಾಡ್ಕೊ ಮಾಡ್ಕೊ.
ಹ ಕೆಳಗೆ ಹಾಕಿ ಬಿಡಿತಾವಳ ಈಗ ಅಕ್ಕಿ. ಇದು ಕಟ್ ಮಾಡಂತ ಹೇಳಿದ್ದಿಲ್ಲ ನಾನು.
ಇರ್ಲಿ ಇರ್ಲಿ.
ಓಯ್,
ಒಂದು ಮಾತ್ರ ಕಟ್ ಮಾಡಬೇಡ.
ಇವತ್ತ ಕಟ್ ಮಾಡೋದಿಲ್ಲ, ಬೇಡ ಬಿಡು. ಇವತ್ತ ನಮ್ಮನ್ನು ಡಿವೈಡ್ ಮಾಡಿದ ದಿನ ಇದು ನಾವು ಶೋಕದಲ್ಲಿ ಅನುಭವಿಸ್ಬೇಕಾಗ್ತದೆ. ಯಾಕಂದ್ರೆ ಎಲ್ಲರಿಗೂ ಹೇಳ್ಬೇಕಾಗತ್ತೆ ಅಂದ್ರೆ, ಆ ದಿವಸ ನಾನು ಲೋಕಾಪುರಕ್ಕೆ ಒಬ್ಬರು ಬಿಡ್ಲಿಕ್ಕೆ ಹೋಗಿದ್ದೆ. ಅವಾಗ ತಡೆಗಟ್ಟಿದವ್ರು ಯಾರಲ್ಲ, ಇವ್ರ ತಂದೆಯವರು. ಆದ್ರೆ ಅದು ಹೇಗೋ ಫಲಿಸ್ತಾ ಇತ್ತು. ಆದ್ರೆ ಏನು
ಸುಳ್ಳು ಹೇಳ್ತೆ ಮಗನ, ನೂರ ಮಗನ ಸುಳ್ಳು.
ಅಪ್ಪಾಜಿ, ಎರಡು ಸ್ಟಿಂಗ್ ತುಂಬ, ಎರಡು ಸ್ಟಿಂಗ್ ತುಂಬ.
ಸ್ಟಿಂಗ್ ಯಾಕೆ ನೀನು ಮಿರಿಂಡನ ಕುಡಿಸ್ತಾನ.
ಮೊದಲ ಮೊದಲೈತಿ ಇದು ಮಿರಿಂಡ ಬೇಡ.
ಏನು ಏನು ಮುಚ್ಚಿಟ್ಕೋಬೇಡ, ಕರೆ ಹೇಳು.
ಏ ನಿಮ್ಮಿಂದ
ಏನಾರ ಕಾಂತ್ಯ?
ದೇವ್ರ ಆಣೆ ಮಾಡಿ ಹೇಳ್ತೀನಿ, ಇವತ್ತು ದೇವ್ರ ಮೇಲೆ ಸಿಟ್ಟು ಬಂದಿದ್ದು ಇವತ್ತ ನೋಡ್ ನನಗೆ.
ಯಾಕ
ಅಪ್ಪಾಜಿ, ಆ ದೇವ್ರ ಕಣ್ಣು ಇಲ್ಲಿ ಕೊಡೋ ಬದಲು ಇಲ್ಲರೂ ಕೊಡಬಾರ್ದ, ಚಸ್ಮಾ ಹಾಕಿ ನೋಡ್ಬಿಡ್ತಿದ್ದೆ ನೋಡು.
ಮ್ಯಾಪರ್ ಹಾಕ್ಬೇಕಿಲ್ಲೇ.
ಟವರ್ ಫೇಲ್ ಇತ್ತು, ಮಂದ್ಯಾಗ ಬರ್ಲಿಲ್ಲ ಅದು.
ಕೈ ಬಂದದ್ ಬಾಯಿ ಬರ್ಲಿಲ್ಲ ಅಲ್ಲಿ.
ಸೋಡಾ ಗ್ಲಾಸ್ ಹಾಕಿ ನೋಡ್ಬಿಟ್ಟು ಅಪ್ಪಾಜಿ.
ಒಟ್ಟು ಅಕ್ರಾಳ ಇತ್ತು ಅನ್ನೋದು.
ಈಕಿ ವಲ್ಯ, ಈಕೆ ನೋಮರ ಸಡ್ಲ ಬಿಟ್ರೆ ಗಂಡಸ್ರನ್ನ ಬಸರ್ ಮಾಡ್ತಾಳೆ ಈಕೆ.
ಯಾಕ ಕಣ್ಣ ನೀರ ಬಂದವಲ್ಲಿ.
ಎಲ್ಲಿ ಬೇಕಲ್ಲಿ ಹರಿದು ಬಿಟ್ಲು ನೋಡಕ್ಕೆ.
ಒಂದ್ ವರ್ಷದ ಇವತ್ತು ತೀರ್ತ್ ನೋಡ್ ನನಗ. ಕಾರ್ನ್ಯಾಗ ಕುಂದ್ರಸ್ಕೊಂಡು ಸುಳ್ಳು ಹೇಳ್ತೆ ಮಗನ, ಯಾರು ಇಲ್ಲ ಅಂತ ಹೇಳಿ.
ಹಂಗ ತಿರ್ಸ್ಕೊಳ್ಳೋದ್ರ ದಿವಸ ತಿರ್ಸ್ಕೊಂತಿದ್ವಿ ನಾವು. ಅದಕ್ಕೆ ಬಿಟ್ಟಿವಿ ಹೆಣ್ಣು ಬಾಲೆ ಮೇಲೆ ಕೈ ಮಾಡಬಾರ್ದು ಅಂತ. ಅಪ್ಪಾಜಿ, ನನ್ನ ಬ್ಯಾಟಿಂಗ್ ಔಟ್ ಆತ.
ಹೌದು, ನಂದೇನು ಸ್ಟಂಪ್?
ಅಂಜಿಸ್ಬೇಡ ನಿನ್ನ. ನೋಡಕ್ ಹಿಂಗ್ ಕಾಣ್ತಾನ, ನಾ ಬರೀ ಗುಳಿಗೆ ಮೇಲೆ ಜೀವನ ನೋಡೋದ ನಂದು. ಡಬ್ಬ ಅಪ್ಪಾಜಿ, ನನ್ನ ಬ್ಯಾಟಿಂಗ್ ಔಟ್ ಆತ.
ಏನ ನಂದೇನ್ ಸ್ಟಂಪ್ ಮುರಿಬೇಕಂತ ಮಾಡಿ.
ಏ ಸ್ಟಂಪ್ ಮುರಿದ್ರು ಪೇವಿ ಕುಕ್ ಹೆಚ್ಚಾಡು ನಾನು.
ಹ್ಮ್ ನಿಂದು ಬ್ಯಾಟ್ ಮುರಿದ್ರ ದಾರಿ ಸುತ್ತ ಆಡೋಣಂತ.
ನನ್ನ ಬ್ಯಾಟು ಪುಡಿ ಪುಡಿ ಆಗಿದೆ.
ನಂದು ಸ್ಟಂಪ್ ಕಿತ್ತು ಹೊಳೆ ಬಿದ್ದತ್ತ.
ನಿಂದ ಗೂಟ ರಕ್ಷಣೆ ಇಲ್ಲ.
ಇಲ್ಲ.
ಬೇಡ ದೋಸ್ತ, ಹಂಗಾರೆ ದೂರ ನಿಂತು ನನ್ನ ಬಗ್ಗೆ ಒಂದು ಹಾಡು ಹಾಡು, ಆಕಿ ನಾ ಪ್ರಪೋಸ್ ಮಾಡ್ತೇನೆ.
ಹಾಡ ನನಗೆ ತಿಳಿದಂತದ್ ಹಾಡವ.
ಹೌದು ಅಪ್ಪಾಜಿ, ಯಾವ್ದು ಬೇಕಾದ್ರೆ ಹಾಡು.
ಹಾ,
ಏನು ಅದ ಹಾಡು ಅಂತ ಹೇಳ್ತಾರೆ ಸರ್
ನಾ ಹಾಡ್ಬೇಕು, ನೀ ಮಾಡವ.
ಏನು ಪ್ರಪೋಸ್
ಏನು ಮಾಡ್ತೀನಲ್ಲ, ಹಾ ಮಾಡ್ ಮಾಡ.
ಚಾಲೆ ಚಾಲೆ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಕಥೆಯಲ್ಲಿ ಸಿಗದೆ ಹೋದೆಯ ಭಾಗದಲ್ಲಿ.
ಇಲ್ಲಿ ಬೇಡ ಬಾ, ಊರಾಗ ಹೋಗೋನು ಮಂಗೆ ಸತ್ತ ಪಟ್ಟಿ ಹಚ್ಚಿ ಬಿಡ್ನು.
ಬೇಡ ಅಪ್ಪಾಜಿ, ಬಟ್ಟೆ ಹಾಕಿದ್ ನೋಡ್ರ ಮನುಷ್ಯನ ಗುರ್ತಾಕತ್ತವ್ರಿಗೆ. ಹಂಗೆ ಮಾಡಕ್ ಹೋಗ್ಬಿಡ್ರಿ. ಬರೇ ಮಲೆ ಮಾಡ್ರಿ, ಒಂದು ಮೂರು ಕುರ್ಚಿ ತೋರಿ, ಅದ್ರ ಮೇಲೆ ಕುಂಡ್ರಿ, ಹಗ್ಗ ತುಂಬ ಬಿಗಿದ್ ಬಿಟ್ರೆ ಬಂಡಾರ ಕೊಂಟ್ ಶಿಸ್ತುಗಿ ಕರೆಂಟ್ ಹಿಡಿದು ಮಂಗೆ ಸತ್ತ ಪಟ್ಟಿ ಇದ್ ಬಿಡ್ರಿ. ಯಾವ ಇವ
ಏ ಇದೇನ ಚಲೋ ಇಲ್ಲ ಮಾತಾಡೋದು, ಬೇರೆ ತುಂಬರಕ್ ಹೋಗ.
ಮತ್ವಾಯ್ ಜೀವ ಇದ್ದಾರ ಕೊಟ್ಟು ಜೀವನ ಮಾಡಂತ ಹೇಳಿದ್ರೆ ಬರೀ ಸಂಸ್ಥೆ ಮಾಡ್ಕೋತ ಎಲ್ಲರೂ ಕೊಡಿ. ಎಲ್ಲರೂ ತಲೆ ತುಂಬಿರ ಅದು ಬಿಟ್ಟು ನಾನು ಹಾಡು ಹಾಡು ಹಾಡು. ಅಪ್ಪಾಜಿ, ನಿನಗೆ ನಾ ಹಾಡು ಹಾಡಂದೆ, ನಂದು ಸತ್ತು ನೀ ಸ್ಟೇಟಸ್ ಇಡ ಅಂತ ಹೇಳಿ ನಿಂಗೆ.
ಏನ್ ಮತ್ತ
ಅಪ್ಪಾಜಿ, ನೀನು ಮನುಷ್ಯ ಇದ್ದೀ, ಒಟ್ಟಿಗೆ ಅನ್ನತೈತಿ ಮನುಷ್ಯರ ಗುಟ್ಟಿ ವಿಚಾರ ಮಾಡು. ನೀ ಏನಂದ ನನಗ?
ಯಪ್ಪ, ಇಷ್ಟೆಲ್ಲ ನಾ ಒಬ್ಬನ ದಿನಲ್ಲ.
ಹಾಡಂದಿ ಹಾಡಂದಿ ಹಾಡಿನಿ.
ಹೌದು, ಹಂಗಲ್ಲ ಪೂಜೆ, ಆಕೆ ನನ್ನ ಕೈ ಹಿಡಿಬೇಕಪ್ಪ.
ಕೈ ಹಿಡಿಬೇಕಾ?
ಹ್ಞೂಪ, ಸಾಕು ಮರೆ.
ಮತ್ತೇನಿಲ್ಲಲ್ಲ. ಏ ನನಗೆ ಆಗುದಿಲ್ಲ,
ಯಾಕ
ಹಾಡೋದು ಆಗುದಿಲ್ಲ.
ಹೊಲ ಕಳ್ಳ ರಾಜ. ಅಪ್ಪ, ಇದು ನಿನ್ನ ಕೈಯಲ್ಲೂ ಕಾಲು ಕಾಲು ತಿಳ್ಕೊಂತಾರೆ ಹಾಡವ.
ಅದನ್ನ ಕಾಲು ತಿಳ್ಕೊತಿ, ಕಾಲು ಖಾಲಿ ಇತ್ತು. ಅವನವನ್ ಕಾಲು ಹೋದ್ ಕೈ ಮಾಡ್ತಾನ, ಕೈ ಹೋದ್ ಕಾಲು ಮಾಡ್ತಾನ.
ಎಂತೆಂಥವ್ರ ಸಂಬಂಧ ಕಾಲು ಹಿಡಿಬೇಕು ನೋಡು ನಾವು.
ಹಿಡಿಯಬೇಕು.
ತಾರಪ್ಪ
ಇಲ್ಲಿ ಕಾಲು ಹಿಡಿದ್ರೆ ಅಲ್ಲಿ ಕಾಲು ಸಿಗ್ತಾವ.
ಬೇಡ, ಕಾಲ ಬೇಡ, ನಡೀಲಿ ನಮ್ಗೆ.
ಈ ಕಾಲು ಹಿಡಿ ಕೈ ಹಿಡ್ಬೇಕಾ?
ಆ ಬೋಗಿ ಸಾಕು, ಕೈ ಹಿಡಿದು ಬಿಡ್ಲಿ ಮುಂದೆ ನೀ ಬೇಡ ಬೇಡ.
ಆಯ್ತು, ಒಂದ ಹಾಡ ಹಾಡವನ. ಜಾಲೆ ಜಾಲೆ.
ಏಯ್ ಕರ್ಣ ಕಾಲಿ ಕಾಲಿ ರೆಡಿಯಾಗಿ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ಯಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಖಮೋಶ್. ಏನದು?
ಇದೇನ್ಲೇ ಸರ್ವ ಸರ್ಕಸ್ ಕಂಪನಿ ಡೈಲಾಗ ಕಾವಾಸ್.
ಏ ಆಕಿ ನಮ್ಮ ಅಕ್ಕಲ್ಲೇ.
ನೀ ಏನ್ ಹೇಳಿದ್ಲೆ?
ಏನ್ ಹೇಳಿದ್ದೆ?
ಆಕಿ ನನ್ನ ಕೈ ಹಿಡಿಬೇಕಂದಿದ್ದಿಲ್ಲ, ಮತ್ತ ರಾಖಿ ಕೈ ಕಟ್ಲಾರ್ದ ಏನ್ ತಲೆ ಕಟ್ತಿದ್ದಳು ಆಕಿ?
ಹಿಡಿಬೇಕಲ್ಲ. ಓಹೋ, ಅಂದ್ರೆ ನೀ ಇಟ್ಟತ್ರ ನಂಗೆ ಸಪೋರ್ಟ್ ಮಾಡಿಲ್ಲ.
ಹಾ, ನಿಮಗೆ ಇಬ್ಬರಿಗೆ ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡಕ್ ಸಾಂಗ್ ಆಡಿ ಇಬ್ಬರದು ಮದುವೆ ಮಾಡಿ ಬೆಡ್ರೂಮ್ನಾಗ ಹಾಲ್ ಗಿಲ್ ತುಂಬಿಟ್ಟು ನಿಮ್ಮ ಒಳಗೆ ಹಾಕಿ ನಾ ಹೊಯ್ಕೋತ ಹೋಗ್ಬಿಡ್ತಾ.
ಓ, ಅಂದ್ರೆ ಇಷ್ಟೊತ್ತರ ನೀನು ಮಾಡಿದ್ದು ಆ ಏನು ವರ್ಷಕ್ಕೆ ಹೋಗ್ಬೇಡಿ ನಂದು.
ಕಪಟ ನಾಟಕ ಸೂರಜ್ ಅದು.
ರಂಬಸ್ತಾಳ ರಂಬಸ್ತಾಳ ನನಗ.
ಹಾ
ನೋ ದುಶ್ಮನ್ ಕಹಾ ಅಂತಂದ್ರ ನೋ ಎರಡು ಮಗ್ಗಲ್ ಮೇ ಹೇ. ಎಲ್ಲಿ ಮ್ಯಾಲ ನೀ ಯಾರು ನಾನು ಹೋಗಲೇ.
ಆಯ್ತು ಹೋಗಲೆ.
ಆಕಿ ಬಿಟ್ರೆ ಹೋಗಲೇ ಡೈರೆಕ್ಟ್ ಸಿಗ್ತಾವ ಹೋಗಲೇ.
ಏಯ್, ನನ್ನ ಮಸಡಿಗೆ ಯಾವ್ಯಾಕೂ ಸಿಗಂಗಿಲ್ಲ.
ಆಕಿ ಸಿಕ್ಕಿದ್ಲ ಮಚ್ಚ ಕಳಿಸಿದ.
ನನ್ನ ಪ್ರಪೋಸ್ ಮಾಡಕ ಬರುವ ಮಕ್ಕಳ ನೀವೇ ಲವ್ ಮಾಡಿ ಮದುವೆ ಆಗ್ತಿಲ್ಲ ಮಾನಗೇಡಿ.
ಓಯ್, ಈ ಮಾತಾ ಟಕಳೆಗಳು ನಾವು ನೋಡಿ ಹೆಂಗದನ. ಪ್ರಪೋಸ್ ಮಾಡಕ ಮೂರ್ ತಾಸ್ ಟೈಮ್ ತಗೊಂಡ, ಈ ಮೂರ್ ತಾಸ್ ನನಗೆ ಕೊಟ್ಟಿದ್ರೆ ಇಟ್ಟು ತಾಳೆ ಮೂರ್ ಮಕ್ಕಳು ತಾಯಿ ಹಾಕಿದ್ನಿ.
ಅಪ್ಪಾಜಿ ನಿನ್ನ ಸಾಬೂನು ಅಟ್ಟು ಸ್ಪೀಡ.
ವಾಯ್ ಯಾಕಪ್ಪ ಅಜ್ಜಿ ನೀನು ಸಾಬೂನ್ ಅಷ್ಟು ಸ್ಲೋನಾ?
ಚಾಲು ಆಯ್ತು ನೋಡಿ ಪುರಾಣ ಈಗ.
ಇವತ್ತೇ ಅದು. ಇವತ್ತು ನಾನು ಸಾಬೂನು ತಗೊಂಡು ಕಳ್ಕೊಂಡು ದಿನ. ಅದು ನಿನ್ನೇನು ಮೈಗೆ ಹಚ್ಚಿ ಉಜ್ಜಬೇಕು ಅನ್ನೋಷ್ಟರಲ್ಲಿ ಯಾರೋ ಪಾಪಿಸ್ಟ್ರು ಬಂದು ಅದ್ರ ಮೇಲೆ ಅಸಿಡ್ ಹಾಕಿ ಹೋಗ್ಬಿಟ್ರು.
ಈಗ ಸ್ನಾನ ಹೆಂಗ್ ಮಾಡ್ತೀರೋ?
ಉಸುಕಷ್ಟು ತಗೊಂಡದ್ದಕ್ಕೆ.
ನಾನು ಶಾಂಪು ಇತ್ತಲ್ಲ ಕೊಡ್ತಿದ್ನಿ.
ಸಾರಿ ಸರ್, ನಾನು ಶಾಂಪೂನೇ ಯೂಸ್ ಮಾಡಲ್ಲ.
ಏನ್ ಬಿಡು, ಮತ್ತೇನ್ ಮಾಡಕ್ ಬರಂಗಿಲ್ಲ.
ಒಂದ್ ಕೆಲ್ಸ ಮಾಡ್ರಿ,
ಓ, ಅದು ಮತ್ತೆ ಕರ್ಕೊಂಬರ್ಲೆ
ಕಲ್ಲು ಎತ್ತ ಕಲ್ಲು ಮಗನ ತಿಳ್ಕೊಂಡಿರ್ಬೇಕು.
ಮತ್ ಆಕಿಗೆ
ವಿಷಾಕ್ ಸಾಯ್ ಹೊಡ್ತೀನಿ ನಾನು, ನಿನಗೂ ಸೇರೆ. ನಾ
ಮತ್ತಿಬ್ರು ಹೋದ್ಮೇಲೆ ನೀನು
ಬಾಯ್ ಮುಚ್ಚು. ನನ್ ಜೊತೆ ಡ್ಯಾನ್ಸ್ ಮಾಡ್ರೆ ನನ್ಗೆ ಯಾರು ಇಷ್ಟ ಆಗ್ತೀರಿ?
ಮಾತಾಡೋಂಥದ್ದು ಮಾಡ.
ನಾನು ಪ್ರಪೋಸ್ ಮಾಡಿ ಮುತ್ತು ಕೊಡ್ತೀನಿ.
ಹಾ, ನೀ ಮಾತಾಡಿದ್ರೆ ಮಾತಾಡೋದಲ್ಲ ನಾವು ಮುತ್ತು ಮುತ್ಕೊಂಡು ನನಗೆ ಇದು ಬೇಡ, ಯಾಕಂದ್ರೆ ಹೀಟ್ ಭಾಳ ಆಗತ್ತೆ ನನಗೆ.
ಹ್ಮ್
ಅದು ಮುತ್ತು ಕೊಟ್ಟರೆ ಮುತ್ತಿನ ಹಾರ ಕಾಣಿಸ್ಬಿಡ್ತೀನಿ. ಊಡು ಊಡಾಗೆಲ್ಲ ನಂತ ತಿಳ್ಕೊಂಡಿರ್ಬೇಕು.
ಏ ಊಡ್ ಉಡಲ್ಲ, ಓಡಿ ಹೊಡೆಯೋದು ಆ ಮುತ್ತಲ್ಲ, ಕಿಸ್ ಕೊಡ್ತೀನಿ, ಕಿಸ್.
ಹಾ, ಓಡು ಓಡಾಗ ನಂತ ತಲೆ ಕಂಡಿರ್ಬೇಕು. ಮತ್ತೆ ಯಾವ ಮುತ್ತು?
ನೋಡಿ ಟ್ರ್ಯಾಕ್ಟರ್ ತಗೊಂಬ, ಯಾಕ ನಮಗಿಬ್ಬರಿಗೆ ಜನತಾ ಮನಿ, ಜನತಾ ಪ್ಲಾಟ್ನ ಮನಿ ಕಟ್ಸಕ್ ಹೊಸು ಕೊಡ್ತಾರಂತ.
ಪಪ್ಪಿ ಕೊಡ್ತೀನಿ, ಪಪ್ಪಿ.
ಈಕೆ ಯಾವ ಕಾಪಿ ಕೊಡ್ತಾಳೆ ಈಕೆ?
ನಾವೇನ್ ಚೀನಾದಾರ ಅಲ್ಲೇ ಕಾಪಿ ತಿನ್ನಕ
ಯಾಕೆ?
ಏ ಪಾ ಕೊಡ್ತೀನಿ ಪಾ.
ಓಹೋ, ಈಕೆ ನೋಡಿ ನಮ್ಮಿಬ್ರಿಗೂ ಪಡಪ್ಪ ಕೊಡ್ತಾಳ.
ಬೇಡ.
ಅಲ್ರಿ, ನಿಮ್ಮ ತುಟಿ
ಮತ್ತೆ ಹೆಂಗ ಬರ್ಲು ಬಿಡು, ಬರ್ಲು ಬಿಡು, ಹಂಗ ಹಂಗ ಹೋಗುದು ಅದು.
ಅವ್ರವ್ರೇ.
ಕೊಡ್ತೀನಿ.
ಹಾ, ಇದು ಅಂತ ಬಾ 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 ಸರ. ಬಿಡು ಬಿಡು.
ಒಂದ ಒಂದು ಮುತ್ತಿಗೆ ಗೊತ್ತಾಗಿತ್ತು ನನಗೆ. ಮೊದಲಿಂದ ನನ್ನ ಮೇಲೆ ಪ್ರೀತಿ ಗೊತ್ತವಿ. ಆಯ್ತು, ಇಷ್ಟೊತ್ತು ನೀ ಕೊಟ್ಟಿಲ್ಲ, ನಾವು ಬರ್ತೀವಿ. ಏ ಕೈ ಬಿಡು, ಏ ಸೃಷ್ಟಿ ದ್ರೋಹಿ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ.
ಏನ್ರ ಕಿತ್ಕೊಂಡೆ ನಾನು
ಯಾರ ನಮ್ಮನ್ನ ಹೀಟ್ಗೆದ್ದಿಲ್ಲ, ಒಂದು ಹೀಟಿನ ಗುಳಿಗೆ ಇರ್ತವ.
ದೋಸ್ತ, ನೀ ಯಾಕೆ ಅಡ್ಡ ಬರಕ್ ಹೋಗಿದ್ದಿ?
ಮೊದ್ಲ ಒಂದ್ ವರ್ಷ ಆತ್, ಮತ್ತೆ ತಾಪನ ನಾನು ಬಂದ ಹೇಳು.
ಅಪ್ಪಾಜಿ ಸಿಟ್ಟಿಗೆದ್ದಾಗ ನನಗೆ ಯಾರು ಅಡ್ಡ ಬರ್ಬಾರ್ದು ಅಪ್ಪಾಜಿ.
ಯಾಕ?
ಹೆಣ್ಣು ಗಂಡು ನೋಡಂಗಿಲ್ಲ, ಒಳಗೆ ನುಗ್ಗಿ ಬಿಡ್ತೀನಿ.
ಹಿಂಗ ನುಗ್ಗಿ ನುಗ್ಗಿ ಮನಿ ಮುಂದೆ ಒಂದು ಹೆಣ್ಣ ಇನ್ನೂ ಬರಲ್ಲಂಗ್ ಮಾಡ್ಕೊಂಡಿ ನೀನು.
ಅಪ್ಪಾಜಿ ಆಕಿ ಏನ್ ಬೇಕಂತ
ಆಕಿ ಹಿಂಗ ಆಲ್ತು ಪಾಲ್ತು ಅಡ್ಡಾಡ್ರ ಗಾಂವ್ ಹೋಗುದಿಲ್ಲ.
ಮತ್ತ?
ಆಕಿ ಅವ್ರ ಅಪ್ಪ ಹೇಳಣ ಮಾರುತಿ ಕಾರ್ ಇದ್ದವನ ಲವ್ ಮಾಡಂತ.
ಅಯ್ಯೋ ಮಾಮಾಶ್ರೀ ಅವ್ರ, ನಂಗೆ ಮಾರುತಿ ಓಮಿನಿ ಕಾರ್ ಬೇಕಂತ ಹೇಳಿದ್ದಂದ್ರ ಒಂದ ತಿಂಗಳು ಟೈಮ್ ಕೊಟ್ಟು ಸಾಕಾಗಿತ್ತಕಿ, ಬೆಂಗಳೂರಿಂದ ತೊಗೊಂಬರ್ತಿದ್ನೆ ಒಂದ್ ತಿಂಗಳದಾಗ.
ಎಷ್ಟ್ ದಿನದಾಗ? ಒಂದ ದಿನದಾಗ ಬರುತ್ತೆ ಅಲ್ಲಿದ್ದ ಇಲ್ಲಿಗೆ.
ನನಗೆ ಗಾಡಿ ಓಡ್ಸಕ್ ಬರಂಗಿಲ್ಲ, ಅಲ್ಲಿಂದ ಒತ್ಕೊಂತ ಬರ್ಬೇಕಲ್ಲ.
ಮತ್ತ ಇಲ್ಲಿ ನಿಂತಿ ತಲೆ ಮೇಲೆ ಆಮ್ಲೆಟ್ ಹಾಕ್ತೀನಿ ನೀನು. ಹೆಂಗದ ನೋಡ್ರಿ, ನಾವು ನಾಯಿ ನೆಕ್ಕಿದ್ ಬೋಗಾನೆ ಅಂತ ತಲೆ ಮಾಡ್ಕೊಂಡು ಗಡ್ಡ ಬಿಟ್ಟು ಯಾವ್ದಾರ ಗುಡಿ.